Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಕಾಂಗ್ರೆಸ್ ಪಕ್ಷದ ಮುಖಂಡ, ಸಮಾಜ ಸೇವಕ ಶಾಂತಗೌಡ ಪಾಟೀಲ್ ನಡಹಳ್ಳಿಯವರ 43ನೇ ಜನ್ಮದಿನವನ್ನು ಅವರ ಅಭಿಮಾನಿ ಬಳಗದವರು ಇಲ್ಲಿನ ಪಲ್ಲವಿ ಹೋಟೆಲ್ನಲ್ಲಿ ಸರಳವಾಗಿ ಮಂಗಳವಾರ ಆಚರಿಸಿದರು. ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಮೊಹಮ್ಮದ್ ರಫೀಕ್ ಶಿರೋಳ್, ಹಾಲಿ ಶಾಸಕ ಸಿಎಸ್ ನಾಡಗೌಡ ಅವರು ಗೆಲುವಿನಲ್ಲಿ ಶಾಂತಗೌಡರ ಪಾತ್ರ ಅತ್ಯಂತ ಹಿರಿದಾಗಿದೆ. ಅವರು ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ಶಾಸಕರಾಗಿ ಆಯ್ಕೆಯಾಗಿ ಜನಸೇವೆ ಮಾಡಲಿ ಎಂದು ಹೇಳಿದರು.
ನಿಜವಾಗ್ಲೂ ಈ ವೇದಿಕೆ ಮೇಲೆ ಹೇಳಲು ಬಹಳ ನನಗೆ ಇಷ್ಟವಾಗಿದೆ. ಯಾಕಪ್ಪ ಅಂದ್ರೆ, ನಾನೇ ಕೊನೆ ಗಳಿಗೆಯಲ್ಲಿ ನಾನು ಪಕ್ಷ ಬಿಟ್ಟು ಹೋಗುವ ಸಂದರ್ಭದಲ್ಲಿ ನನಗೆ ಹುಲ್ಗಪ್ಪಣ್ಣ ಅವರು, ಶಾಂತಗೌಡರು ಕರೆದು, "ಇಲ್ಲಪ್ಪ, ನೀನು ಮುಂಚೆದೆಯಾ, ನನ್ನ ಜೀತೆ ಇರು, ಪಕ್ಷ ಸಂಘಟನೆ ಮಾಡುವ, ನಾಡಗೌಡರಿಗೆ ಬಲಪಡಿಸುವ, ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ಕೂಡಿ ಕೆಲಸ ಮಾಡುವ ಅಂತ ಹೇಳಿದರು. ಇಂಥ ಮಹಾನಾಯಕರು ಮತ್ತೆ ಮುದ್ದೇಬಿಹಾಳ ತಾಲೂಕಿನಲ್ಲಿ ಕೇವಲ ಒಬ್ಬರು ನಾಯಕರಾಗಿರುವುದು ಬೇಡ. ಇಂಥ ನಾಯಕರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಮುಂದಿನ ದಿನಮಾನದಲ್ಲಿ ಮುದ್ದೇಬಿಹಾಳದ ಜನಪ್ರಿಯ ಶಾಸಕರಾಗಿ ಆಯ್ಕೆ ಆದರೆ ಮುದ್ದೇಬಿಹಾಳದಲ್ಲಿ ಕೇವಲ ಒಂದು ರೆಡ್ಡಿ ಸಮುದಾಯದ ನಾಯಕರಲ್ಲ, ಅಲ್ಪಸಂಖ್ಯಾತರ ನಾಯಕರಾಗಿರ್ಬೋದು.
ಇನ್ನೋರ್ವ ಮುಖಂಡ ಬಸವರಾಜ್ ಭಜಂತ್ರಿ ಮಾತನಾಡಿ, ಶಾಂತಗೌಡ ಪಾಟೀಲ್ ನಡಹಳ್ಳಿಯವರು ಕಾಂಗ್ರೆಸ್ ಪಕ್ಷದ ಸಲುವಾಗಿ ಸಾಕಷ್ಟು ಸವಾಲುಗಳನ್ನು ಎದುರಿಸಿದ್ದಾರೆ. ಅವರು ಮುಂಬರುವ ದಿನಮಾನಗಳಲ್ಲಿ ಉನ್ನತ ಸ್ಥಾನದಲ್ಲಿ ಪಕ್ಷದ ನಾಯಕರು ಗುರುತಿಸಬೇಕಾಗಿದೆ ಎಂದರು.
ಪಾಟೀಲ್ ನಡಹಳ್ಳಿ ಗೌಡ್ರನ್ನ ಬಹಳ ಅತ್ಯಂತ ಉನ್ನತ ಹುದ್ದೆಯಲ್ಲಿ ನೋಡ್ಬೇಕನ್ನುವಂಥದ್ದು ನಮ್ದೆಲ್ಲರದ್ದು ಆಸೆ ಇದೆ. ನಾವು ನೀವು ಎಲ್ಲರೂ ಮುಂಬರ್ತಕ್ಕಂಥ ದಿನಗಳಲ್ಲಿ ಶಕ್ತಿಯಾಗಿ ನಿಂತು, ಅವರ ಜೊತೆಯಾಗಿ ನಿಂತು, ಅವರ ಪ್ರತಿಯೊಂದು ಹೋರಾಟದಲ್ಲಿ ಭಾಗಿಯಾಗಿ ನಾವು ಅವರ ಶಕ್ತಿಯನ್ನು ತುಂಬುವಂಥ ಕೆಲಸ ನಾವು ನೀವು ಕೂಡಿ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಮಾತನಾಡಿ, ಶಾಂತಗೌಡ ಪಾಟೀಲರು ಒಳ್ಳೆಯ ಸಮಾಜ ಸೇವಕರು, ಹೋರಾಟಗಾರರು. ಮುಂಬರುವ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಭವಿಷ್ಯವಿದೆ. ಸಕ್ರಿಯ ರಾಜಕಾರಣದಿಂದ ದೂರವಾದರೆ ಅಭಿಮಾನಿಗಳು ಅನಾಥರಾಗುತ್ತಾರೆ. ಅವರ ಸಲುವಾಗಿ ರಾಜಕಾರಣದಲ್ಲಿ ಇರಿ ಎಂದು ಸಲಹೆ ಮಾಡಿದರು.
ಕೂಡಿದಾಗ ಬರ್ರಿ ಗೌಡ್ರ, ಈಗ ಮಾಡ್ರಿ, ಕಾರ್ಯಕರ್ತರು ನಿಮ್ಮನ್ನು ಕೇಳ್ತಾರ, ಬರ್ರಿ ಅಂತಂದ್ರೆ, ಏ ಇಲ್ಲ ಗುರು, ರಾಜಕಾರಣ ಬಿಟ್ಟಿನಿ, ನಾ ಈಗ ಗಿಡ ಹಚ್ಚಾಕತ್ತೀನಿ, ಪ್ಲಾಂಟೇಶನ್ ಮಾಡಾಕತ್ತೀನಿ ಅಂತ ಹೇಳಿದ್ರು. ಮತ್ತು ನಮಗೂ ದೊಡ್ಡ ಆಸೆ ಇಲ್ಲ. ಅವ್ರ ಇದು ಮುಂದೆ ಪ್ಲಾಂಟೇಶನ್ ಪ್ಲಾಂಟೇಶನ್ ಯಾವ ರೀತಿ ಮಾಡ್ತೀರಿ, ನಾವು ಇಂಟ್ರೆಸ್ಟ್ ಮುಂದೆ ಹೋಗ್ತೀವಿ ಅಂತೇಳಿ ಹೇಳೋದಕ್ಕೆ ರಾಜಕೀಯ ಬಿಟ್ಟರೆ ಬೇರೆ ನಮ್ದು ಏನಿಲ್ಲ. ಆದ್ರೆ ಗೌಡ್ರ ಕಾರ್ಯಕರ್ತರನ್ನ ಹುರಿದುಂಬಿಸ್ಬೇಕಾದ್ರೆ ಅವಾಗ ಅವಾಗ ಅಟ್ಲೀಸ್ಟ್ ಕಾರ್ಯಕರ್ತರು ಭೇಟಿ ಆಗ್ಬೇಕು, ಭೇಟಿ ಆಗ್ಬೇಕಂತೇಳಿ ನನ್ನ ಆಸೆ. 43.
ಪಂಚಮಸಾಲಿ ಸಮಾಜದ ಯುವ ಮುಖಂಡ ಕಾಮರಾಜ್ ಬಿರಾದಾರ್ ಮಾತನಾಡಿ, ಸಮಾಜ ಸೇವೆ, ಹೋರಾಟದ ಬದುಕಿನ ಮೂಲಕ ಬೆಳೆದಿರುವ ಶಾಂತಗೌಡರು ಮುಂಬರುವ ದಿನಗಳಲ್ಲಿ ತಮ್ಮ ಬಳಿ ಕಷ್ಟ ಎಂದು ಬಂದವರಿಗೆ ಸಹಾಯ ಮಾಡುವ ಶಕ್ತಿಯನ್ನ ಭಗವಂತ ಅವರಿಗೆ ಕರುಣಿಸಲಿ ಎಂದು ಹೇಳಿದರು.
ಯುವಕರು ಶಾಂತಗೌಡರದು ಬರ್ತಡೇ ಮಾಡಿ ಅದಕ್ಕೆ ಸೇರಪ್ಪ ಅಂದ್ರೆ ಯುವಕರು.
ಅಷ್ಟು ಶಾಂತಗೌಡರ ಮ್ಯಾಗ ಪ್ರೀತಿ ಅದಾರ. ಅದಕ್ಕೋಸ್ಕರ ಶಾಂತಗೌಡರು ಎಲ್ಲಿರ್ತಾರಪ್ಪ, ಯುವಕರು ಇರ್ತಾರ. ಎಲ್ಲಪ್ಪ ಅಂದ್ರೆ ಯುವಕರು ಏನಾದರೂ ಕೈ ಮಾಡಿ ಕರೆದ್ರಪ್ಪ ಅಂದ್ರೆ ಅವ್ರಿಗೆ ಸಹಾಯ ಸಹಕಾರ, ಅವ್ರದ್ದು ಏನಾದರೂ ತೊಂದರೆಗಳಿಗೆ ಯಾರಾದರೂ ಬಂದಿರ್ತಾರಪ್ಪ ಅಂದ್ರೆ ಶಾಂತಗೌಡರು ಬಂದು ನಿಂದಿರ್ತಾರ ಅನ್ನೋ ಒಂದು ಭರವಸೆ ಅವ್ರಿಗೆ ಇಟ್ಕೊಂಡು ಅವರೆಲ್ಲ.
ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಮುಖಂಡರಾದ ತಿಪ್ಪಣ್ಣ ದೊಡಮನಿ, ಶಾಂತಗೌಡ ಪಾಟೀಲ್ ನಡಹಳ್ಳಿ ಅವರ ಆಪ್ತ ಹುಲಗಪ್ಪ ನಾಯಕ್ ಮಕ್ಕಳ್, ಮುಖಂಡ ಮಲ್ಲು ಅಪರಾಧಿ, ಅಬ್ದುಲ್ ಮಜೀದ್ ಶಿರೋಳ್, ಗ್ರಾಮ ಪಂಚಾಯಿತಿ ಸದಸ್ಯ ಅಭಿನಂದನ್ ಕಡೇಹಳ್ಳಿ ಮಾತನಾಡಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ, ಅನ್ಯಾಯ, ಭ್ರಷ್ಟಾಚಾರ ಕಂಡರೆ ನನಗೆ ಸಹಿಸುವುದಕ್ಕೆ ಆಗುವುದಿಲ್ಲ. ನಾನು ಸಕ್ರಿಯ ರಾಜಕಾರಣದಿಂದ ದೂರವೂ ಆಗಿಲ್ಲ. ಕುಟುಂಬ ಸದಸ್ಯರಿಗೆ ಸಮಯ ಕೊಡುವುದಕ್ಕಾಗಿ ತುಸು ಅಂತರವಿದ್ದೇನೆ. ಜಿಲ್ಲಾ ಪಂಚಾಯಿತಿ ಚುನಾವಣೆ ಬಳಿಕ ಪ್ರತಿ ಹಳ್ಳಿಗೂ ಭೇಟಿ ನೀಡಿ ಎಲ್ಲರ ಆಶೀರ್ವಾದ ಪಡೆದುಕೊಳ್ಳುತ್ತೇನೆ ಎಂದು ಹೇಳಿದರು.
ಅಧ್ಯಕ್ಷರಿಗೆ ಹೇಳ್ತೀನಿ, ನಾನೇನು ನಾ ಮಾತು ಕೊಟ್ಟಿದ್ದೀನಲ್ಲ, ನಾ ಪ್ರಾಮಾಣಿಕವಾಗಿ ಇನ್ನು ಸ್ವಲ್ಪ ದಿನ ಜಿಲ್ಲಾ ಪಂಚಾಯತಿ ಇಲೆಕ್ಷನ್ ಮುಗಿದ ಮೇಲೆ ಪ್ರತಿ ಹಳ್ಳಿಗೂ, ಪ್ರತಿ ಮನೆ ಮನೆಗೂ ನಾ ಬಂದು ನಿಮ್ಮ ಖಾಲಿ ಬಂದು ನಿಮ್ಮ ಆಶೀರ್ವಾದ ತಗೊಂಡು ಹೋಗ್ತೀನಿ. ಯಾಕಂದ್ರೆ ನಾ ಮಾತು ಕೊಟ್ಟಿದ್ದೀನಿ ನೋಡು, ನಾ ಪ್ರತಿ ಮನೆಗೆ ಬರ್ತೀನಿ ಅಂತ ಹೇಳಿ ಖಂಡಿತವಾಗಿ ಕೂಡ ಪ್ರತಿ ಮನೆಗೆ ಬರ್ತೀನಿ, ಪ್ರತಿ ಮನೆಗೆ ಬರ್ತೀನಿ, ಪ್ರತಿ ಕಾರ್ಯಕ್ರಮ ಬರ್ತೀನಿ. ಇನ್ನು ಪ್ರತಿ ನಾ ಎಲ್ಲ ಹಳ್ಳಿ ಒಳಗೆ ಭಾಳ ಜನ ಅದಾರ ನಾನು. ನೀವು ನಮ್ಗೆ ಏನೋ ಮಾಡೋದು ಬೇಡ್ರಿ, ಒಟ್ಟು ನೀವು ನಮ್ಮ ಊರಿಗೆ ಬರ್ರಿ ಅಂತ, ನೀವು ಫೋನ್ ಹೇಳ್ತಾರೆ ಅಂತಾರೆ. ಅದಕ್ಕೆ ನಾ ಹೇಳ್ತೀನಿ, ನಿಮ್ ಬಿಟ್ಟು ನಮ್ದು ಏನಿಲ್ಲ, ರಾಜಕಾರಣ ಬಿಟ್ಟು ಹೋಗ್ತೀನಿ ವಿನಃ. ಆದರೆ ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರ ಮಾಡೋದಾಗ್ಲಿ, ಭ್ರಷ್ಟಾಚಾರ ಮಾಡೋದು ಆಡಳಿತ ಆಗಲಿ ನಾನು ಸಹಿಸುವುದಿಲ್ಲ. ಅದ್ರೊಳಗೆ ನಾನು ಇರುವುದಿಲ್ಲ. ಅಂಥದ್ದು ಬಂದು ನಾನು ರಾಜಕಾರಣ ಬಿಟ್ಟು ಹೋಗ್ತೀನಿ. ನನಗೆ ಅದು ಆಗಲ್ಲ. ಯಾಕಂದ್ರೆ ನಮ್ಮದೇ ಆದಂಥ ಸಿದ್ಧಾಂತಗಳು, ನಾವು ಹಿಂಗೆ ಇರಬೇಕು. ಎಲ್ಲ ಮಾಡಿದ್ರೆ ಯಾವ ಒಬ್ಬ ಕಾಂಟ್ರಾಕ್ಟರ್ ಕೂಡ ನನಗೆ 10,000 ರೂಪಾಯಿ ಕೊಡಪ್ಪ, ನಾನು ಇಟ್ಕೊಂಡು ಎದ್ದು ಊಟಕ್ಕೆ ಇಲ್ಲ. ಭಾಳ ಜನ ಕಾಂಟ್ರಾಕ್ಟರ್ ಇಲ್ಲ. ಹೀಗಾಗಿ ಭಾಳ ಜನ ಗೊತ್ತಿಲ್ಲ, ನನ್ನ ಮೇಲೆ ಒಂದು ಸ್ವಲ್ಪ ಅಭಿಮಾನ ಜಾಸ್ತಿ ಇರ್ತದೆ. ಯಾಕಂದ್ರೆ ಗೌಡ್ರು ಅಂತಾರಲ್ಲ. ಅದಕ್ಕೆ ನಾನು ಯಾವತ್ತೂ ಕೂಡ ನಿಮ್ಮ ಜೊತೆಗೆ ನಾನು ಇರ್ತೇನೆ. ಪ್ರತಿ ನಿಮ್ಮ ಹಳ್ಳಿ.
ಇವತ್ತಿನ ರಾಜಕಾರಣ ತುಂಬಾ ಹದಗೆಟ್ಟಿದೆ. ತತ್ವಜ್ಞಾನಿ ಹೇಳಿದಂತೆ ರಾಜಕಾರಣ ಮಾಡುವವನಿಗೆ ಕುಟುಂಬ ಇರಬಾರದು ಎಂದಿದ್ದಾರೆ. ಕುಟುಂಬ ಇದ್ದರೆ ಅವರಲ್ಲಿ ಸ್ವಾರ್ಥ ಮನೆ ಮಾಡುತ್ತದೆ. ಹೆಂಡತಿ, ಮಗ, ಮಗಳನ್ನು ಎಂಎಲ್ಎ ಎಂದು ಬೆಳೆಸಿಕೊಂಡು ಹೋಗುತ್ತಾರೆ. ಆದರೆ ನಿಜವಾಗಿ ದುಡಿದವರಿಗೆ ನ್ಯಾಯ ಸಿಗುವುದಿಲ್ಲ. ಯುವಕರು ಶಾಸಕರು, ಸಂಸದರ ಮಕ್ಕಳೇ ಮರಳಿ ಶಾಸಕರಾಗಬೇಕು ಎಂಬ ಮನಸ್ಥಿತಿಯಿಂದ ಹೊರಬಂದು ಬೇರೆಯವರನ್ನ ಬೆಳೆಸುವುದಕ್ಕೆ ಯುವಕರು ಬದಲಾಗಬೇಕು ಎಂದು ಹೇಳಿದರು.
ನಾವು ಏನಾಗ್ತೀವೋ ಬಿಡ್ತೀವೋ ಬೇಡ, ನನಗೆ ಯಾವುದೋ ಆಸೆ ಆಕಾಂಕ್ಷೆಗಳು ನನಗಿಲ್ಲ. ನಾನು 20 ವರ್ಷ ರಾಜಕೀಯ ಇತಿಹಾಸದಲ್ಲಿ ಕೂಡ ಯಾವುದೇ ಒಬ್ಬ ಅಧಿಕಾರಿ ಕಡೆ ನಾನು 10 ರೂಪಾಯಿ ನಾನು ಯಾವತ್ತೂ ಕೂಡ ಕೇಳಿಲ್ಲ, ಮುಂದೆ ಕೇಳಲ್ಲ. ಅದು ನಮ್ಮದೇ ಸಿದ್ಧಾಂತ. ಯಾಕಂದ್ರೆ ನಾವು ದುಡ್ಡು ಮಾಡ್ಬೇಕಾದ್ರೆ ಸಾಕಷ್ಟು ವ್ಯವಹಾರ, ಸಾಕಷ್ಟು ಉದ್ಯೋಗ ಮಾಡಿ ಸಾಕಷ್ಟು ಹಣ ಗಳಿಸ್ಬೋದು. ಆದರೆ ಇವತ್ತಿನ ದಿನಮಾನಗಳಲ್ಲಿ ರಾಜಕಾರಣ ಅನ್ನೋದು ಒಂದು ಉದ್ಯೋಗ ಆಗಿದೆ. ಅಷ್ಟು ಭಾಳ ಜನ ಯುವಕರಿದ್ದೀರಿ ನೀವು. ಮುಂದೆ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೇಕಂತ ಆಸೆ ಇದೆ, ಜಿಲ್ಲಾ ಪಂಚಾಯತ್ ಸದಸ್ಯರ ಆಸೆ ಇದೆ, ತಾಲೂಕು ಪಂಚಾಯತ್ ಸದಸ್ಯರು. ದಯವಿಟ್ಟು ಹೇಳ್ತೀನಿ, ಹಣ ಮಾಡೋಕ್ಕೋಸ್ಕರ ನೀವು ರಾಜಕಾರಣಕ್ಕೆ ಬರಕ್ಕೆ ಹೋಗ್ಬೇಡಿ.
ಹಣ ಮಾಡಕ್ ರಾಜಕೀಯ ಯಾಕೆ ನಾವು ಮಾತಾಡ್ತೀವಿ, ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗ್ಬೇಕಪ್ಪ ಅಂದ್ರೆ ಇವತ್ತು ಮಟ್ಟಿಗೆ ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡೋದು. ನೀವು ಏನಾರು ಮಾಡೋದು 50 ಲಕ್ಷ ಖರ್ಚು ಮಾಡೋಣ ಮೆಂಬರ್ ಅಂದ್ರೆ ಮುಂದೆ 50 ಲಕ್ಷ ತಗೊಳಕ್ಕಾಗಲ್ಲ. ಯಾಕಂದ್ರೆ ಅದು ವರ್ಷಕ್ಕೆ ಬರದೇ ಅದು. ಇವತ್ತು ಭಾಳ ಜನ ಈ ಮೆಂಬರ್ ಅಧ್ಯಕ್ಷರ ಕೇಳಿ ಏನು ಎಷ್ಟು ಒಬ್ಬ ಮೆಂಬರ್ ಹಾಕ್ತಾರೆ, ನೀವು ಓಡಿ ಬಂದು ಎಲ್ಲ 10 ಲಕ್ಷ 12 ಲಕ್ಷ ಖರ್ಚು ಮಾಡಿ ಬರ್ತೀವಿ, ಅಷ್ಟು ಅನ್ನ ನೀವು ಬರಲ್ಲ. ನಾ ಹೇಳ್ತೇನೆ, ಹಣ ಖರ್ಚು ಮಾಡಿ ರಾಜಕಾರಣ ಮಾಡಕ್ ಹೋಗ್ಬೇಡಿ. ಹಣ ಖರ್ಚು 1 ರೂಪಾಯಿನ ನೀವು ಖರ್ಚು ಮಾಡಬೇಡ್ರಿ. ಜನ ನಿಮ್ಗೆ ಆಶೀರ್ವಾದ ಮಾಡಿದ್ರೆ ಸೇವೆ ಮಾಡ್ರಿ, ಇಲ್ಲಪ್ಪ ಅಂತಂದ್ರೆ ಅನ್ಯಾಯ ವಿರುದ್ಧ ಹೋರಾಟ ಮಾಡೋದ್ರ ಜೊತೆಗೆ ಸಾಮಾಜಿಕ ನ್ಯಾಯ ಕೊಡಕ್ಕೆ ಪ್ರಯತ್ನ ಮಾಡಿ. ನಾ ಹೇಳ್ತಾ ಇದ್ದೇನೆ, ಇವತ್ತು ನಾ ಹೇಳ್ತಾ ಇದ್ದೇನೆ, ಯಾವತ್ತೂ ನೀವು ಹಣ ಖರ್ಚು ಮಾಡಿ ರಾಜಕಾರಣ ಮಾಡಕ್ ಹೋಗ್ಬೇಡಿ. ಹಿಂಗಾಗಿ ಆ ಸ್ವಾರ್ಥ ಬಂತು ಅಂತಂದ್ರೆ ಸಮಾಜಕ್ಕೆ ನ್ಯಾಯವನ್ನ ಕೊಡಕ್ಕಾಗಲ್ಲ ಅನ್ನುವಂಥ ಮಾತನ್ನ ಅವತ್ತೇ ಹೇಳಿದ್ರು. ಇವತ್ತು ಉದಾಹರಣೆ ತೆಗೆದು ನಾವು ಅವರು ಇವರು ಅಂತ ನಾನು ಇವತ್ತು ಈ ದೇಶದಲ್ಲಿ ಕೆಲವು ಜನ ಸನ್ಯಾಸಿಗಳು ಆಗ್ತಾ ಇದ್ದಾರೆ, ಅವ್ರ ಆಡಳಿತವನ್ನ ನೋಡಿ. ಯಾಕಂದ್ರೆ ಅವ್ರಿಗೇನು ಆಸೆ ಆಕಾಂಕ್ಷೆಗಳಿಲ್ಲ, ಏನೇ ಮಾಡಿದ್ರು ಸಮಾಜಕ್ಕಾಗಿ ಮಾಡ್ಬೋದು. ಹಿಂಗಾಗಿ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಏನಾಗ್ಬಿಡೋದಪ್ಪ ಅಂದ್ರೆ, ಬರೇ ನಾನು MLA ಆಗ್ಬೇಕು, ನಾನು ಮುಗಿಯನ ನನ್ನ ಮಗನ್ ತರಬೇಕು, ನನ್ನ ಮಗನ ಮನೆಗೆ ನನ್ನ ಹೆಂಡತಿ ಬರ್ಬೇಕು, ನನ್ನ ಹೆಂಡತಿ ಬರ್ಬೇಕು, ನನ್ನ ಮಗಳು ಬರ್ಬೇಕು, ಇದು ಈ ವ್ಯವಸ್ಥೆ ಆಗಿ ಹೋಗ್ಬಿಟ್ಟಿದೆ. ನೀವು ಎಲ್ಲಿವರೆಗೆ ಪ್ರೋತ್ಸಾಹ ಕೊಡ್ತೀರಿ ಅದು ಇರ್ತದೆ. ಬದಲಾವಣೆ ಮಾಡುವಂಥ ಶಕ್ತಿ ಯಾರ ಕೈಯಲ್ಲಿದೆಯಪ್ಪ ಅಂದ್ರೆ ಅದು ಮತದಾರರ ಕೈಯಲ್ಲಿದೆ, ಅದು ಯುವಕರ ಕೈಯಲ್ಲಿದೆ. ಇವತ್ತಿನ ವ್ಯವಸ್ಥೆ ಇವತ್ತು ಹಿಂಗಾಗಿದೆ. ಅದಕ್ಕೆ ಇವತ್ತು ನೋಡ್ರಿ, ಎಲ್ಲಿ ಇಲಾಖೆಯಲ್ಲಿ ಇವತ್ತು ಬಹಳ ಈ ಆ ಪಕ್ಷ ಈ ಪಕ್ಷ ಅಂತ ಹೇಳೋದು, ಎಲ್ಲಾ ಪಕ್ಷದ ಹಣೆ ಬರೋ ಅಷ್ಟೇ. ಇವತ್ತು 50% ಕಮಿಷನ್ ಸರ್ಕಾರದ ಆಗೋದು. 50% ಇವತ್ತು ಸರ್ಕಾರ ದುಡ್ಡು 100 ರೂಪಾಯಿ ಬಂತಪ್ಪ, 50 ರೂಪಾಯಿ ರಾಜಕಾರಣಿಗಳ ಅಧಿಕಾರಿಗಳ ಕಿಸೆಗೆ ಸೇರ್ತದೆ. ಈ ದೇಶದ ಅರ್ಧ ಬಜೆಟ್ ಏನಿದೆ ಅಂತಂದ್ರೆ ರಾಜಕಾರಣಿ ಅಧಿಕಾರಿಗಳ ಮನೆಗೆ ಐತೆ. ವ್ಯವಸ್ಥೆ ಹಿಂಗಾಗೋಗ್ತದೆ. ಎಲ್ಲಿ ಹೋದ್ರೆ ಎಲ್ಲಿ ಈ ಆಫೀಸರ್ಸ್ ಬರ್ತಾರೆ, ಒಂದು ಪೊಲೀಸು PS ಆಗಿರ್ಬೋದು, ಅವ್ರು ಬರ್ತಾರೆ, ಒಬ್ಬ MLA ಒಂದು ವರ್ಷಕ್ಕೊಂದು ನೋಟ್ ತಗೋತಾರೆ, ಒಂದು ವರ್ಷದ ತನಕ ಟೈಮ್ ಅವ್ರಿಗೆ, ಅವ್ರಿಗೆ 40 ಲಕ್ಷ ಫಿಕ್ಸು. ಆ 40 ಲಕ್ಷ ಕೊಟ್ಟು ಬಂದಂತ ಅವ ಏನ್ ಮಾಡ್ಬೇಕು? ಅವ ಏನ್ ಮಾಡ್ತಾನಪ್ಪ, ದಾರಿ ದಾರಿ ಪೊಲೀಸರು ನಿಂದಿರ್ತಾರೆ, ನೀವು ಯಾರ ಕಾರ್ಯಕರ್ತರು ಯಾರೋ ಜಗಳ ಮಾಡೋಗಿರ್ತಾರೆ, ನೀವು ಲೀಡರ್ ಹೋಗಿರ್ತಾರೆ, ಬಿಡಿಸ್ಕೊಂಬರಕ್ ಹೋಗ್ತೀರಿ ಬಿಡ್ರಿ, ಅವ್ರು ಇರ್ತಾರೆ, ಚಾ ಕುಡಿಯಕ್ಕೆ 10,000 ಕೊಡ್ರಿ ಅಂತಾರೆ. ಚಾ ಕುಡಿಯಕ್ಕೆ 10,000. ಯಾಕಂದ್ರೆ ವ್ಯವಸ್ಥೆ ಹಾಳಾಗಿ ಹೋಗ್ಬಿಟ್ಟಿದೆ. ಕಾರಣ ಯಾರು ಅಂತಂದ್ರೆ ಜನಪ್ರತಿನಿಧಿಗಳು. ಅದರ ಜೊತೆಗೆ ಇವಾಗ ಸಬ್ ರಿಜಿಸ್ಟರ್ ಅದು 2,000 ರೂಪಾಯಿ ಫೀ ಇರ್ತದೆ, 2,000 ರೂಪಾಯಿ ಫೀ ಇರ್ತದೆ, 25,000 ಮಿನಿಮಮ್ ಇದೆ. ಇದು ಒಂದೇ ಪಕ್ಷ ಅಂತಲ್ಲ, ಎಲ್ಲರೂ ಹೇಳ್ತಾರೆ, ಎಲ್ಲ ಆಡಳಿತ ಬಂದು ಹಂಗೆ ಇರ್ತದೆ, ಅದು ಏನೂ ಕೂಡ ಬರೋದು. ಆದ್ರೆ ಅದು ಮಾಡುವಂತ ವ್ಯಕ್ತಿ ಯಾರು? ಜನಪ್ರತಿನಿಧಿಗಳು ನಾವು ಹೇಳ್ತೀವಲ್ಲ, ನಾವು ಅದನ್ನು ಮಾಡ್ಬೇಕು. ಇವತ್ತು ಹಳ್ಳಿಯಲ್ಲಿ ಹೋಗ್ರಿ, ಮುನ್ಸಿಪಾಲ್ಟಿ ಒಳಗೆ ಹೋಗ್ರಿ, ಒಂದು ಏನ್ರಿ ಇದು ಅಕ್ರಮ ಸಕ್ರಮ ಎ ಇದು ಬಿ ಮಾಡಿ ಖಾತೆ ಮಾಡ್ಬೋದು, ಅದು ಇದು ಮಾಡಿ ಮಿನಿಮಮ್ ಏನಾಗುತ್ತೆ, ಅವರು ಇರ್ತಾರೆ, ಅವ ಯಾರು ಚೀಫ್ ಆಫೀಸರ್ ಇರ್ತಾನೆ, ಅವರು ನಾಲ್ಕು ಮಂದಿ ಯಾರು ಸ್ವಲ್ಪ ತೋಳ್ಬಲ ಇರ್ತದೆ ನೋಡಿರ್ತಾರೆ, ಅವ್ರು ಯಾರು ಆಡಳಿತ ಪಾರ್ಟಿಯಲ್ಲಿ ಇರ್ತಾರೆ ನೋಡ್ತಾರೆ, ಅವ್ರೇ ನೋಡ್ರಿ ಅವ್ರು ಭೇಟಿ ಇರ್ತಾರೆ, ಅವ್ರು ಹೇಳ್ತಾರೆ ಮನೆ ಮಾಡಿಸ್ಕೊಂಡ್ ಬರ್ತಾರೆ, 30,000 40,000 ಓದ್ಬಿಡ್ತಾರೆ. ಅವನು ತಪ್ಪಲ್ಲ, ಯಾಕಂದ್ರೆ ಅವ ಅಧ್ಯಕ್ಷ ಆಗ್ಬೇಕಾದ್ರೆ ಅವ 60 ಲಕ್ಷ ಖರ್ಚು ಮಾಡಿ ಅವ ಕೂತಿರ್ತಾನೆ, ಅವ ಮೆಂಬರ್ ಆಗ್ಬೇಕಾದ್ರೆ ಅವ 10 ಲಕ್ಷ ಖರ್ಚು ಮಾಡ್ಕೊಂಡಿರ್ತಾನೆ. ಈ ರೀತಿ ಇವತ್ತು ಈ ದೇಶದಲ್ಲಿ ಭ್ರಷ್ಟಾಚಾರ ಅನ್ನೋದು ಮಿತಿ ಮೀರಿ.
ಇದಕ್ಕೆ ಯಾಕಪ್ಪ ಅಂದ್ರೆ ಯುವಕರು ಆದವರು ನಾನು ಹೇಳ್ತಾರೆ, ರಾಜಕಾರಣ ಮಾಡೋರು ಹಣಕ್ಕಾಗಿ ರಾಜಕಾರಣ ಮಾಡಬಾರ್ದು. ನಿಮ್ಗೆ ಏನು ಅನ್ಸ್ತದೆ? ಇಲ್ರಿ, ನಾ ಭಾಳ ಜನ MLA ಏನ್ ಮಾಡಿದ್ರಿ, ನಾವು 30 ಕೋಟಿ ಖರ್ಚು ಮಾಡ್ಬಿಟ್ಟಿದೀವಿ, ಏನ್ ಮಾಡಿ ಇನ್ನೂ ನಾವು ಸಾಲ ನೋಡ್ಲಿಲ್ಲ. ಭಾಳ ಜನ MLA ಹತ್ರ ಹೋಗಿರ್ತೀವಿ, ಹೋಗಿ ಹೇಳ್ತಾರೆ, ಇಲ್ರಿ ನಮ್ಮ ಗುಡಿಗೆ ಒಂದ್ ಸ್ವಲ್ಪ ಏನಾರ ರೊಕ್ಕ ಹಾಕ್ರಿ ಅಂತ. ಏ ಮರ, ನಮ್ಗೆ ಎಲೆಕ್ಷನ್ ಖರ್ಚು ಮಾಡ್ತಿಲ್ಲ ಮರ, ಎಲ್ಲ ಹಾಕ್ಲಿ ಅಂತ. ಯಾಕಂದ್ರೆ ವ್ಯವಸ್ಥೆ ಹಿಂಗಾಗ್ಬಿಟ್ಟಿದೆ. ಅದಕ್ಕೆ ನಾನು ಹೇಳೋದಿಷ್ಟೇ, ಇವತ್ತು ನೀವೇ ಏನು ನಾವೇನು ಹಾಕಬೇಡ, ನೀವು ಯಾರು ಕಾರ್ಯಕರ್ತರಿದ್ರಿ ನೀವೆಲ್ಲರೂ ಬೆಳೀರಿ. ಇವಾಗ ಭಾಳ ಜನ ಇಲ್ಲ, ಗೌಡರು ಒಂದ್ಸಲ ಜಿಲ್ಲಾ ಪಂಚಾಯತಿ ಸದಸ್ಯರು ಮಾಡಿ ನೋಡ್ಬೇಕು, ಆಗ್ಬೇಕು ಅಂತ ನಾನು ಹೇಳಿದ್ರೆ ಯಾರೋ ಒಬ್ರು ನಾವು ಮಾತು ಹೇಳ್ತೀವಿ. ಮತ್ತು ನಾನು ಜಿಲ್ಲಾ ಪಂಚಾಯತ್ ಸದಸ್ಯರಾಗ್ಬಿಟ್ಟಪ್ಪ, ನಾವೇನು ಇದ್ದವ್ರು ಏನು ಮಾಡೋದು? ಅದಕ್ಕೆ ನಾವು ಆಗಲ್ಲ. ಅದ್ರ ಆಸೆ ಆಕಾಂಕ್ಷೆಗಳು ಕೂಡ ನನಗಿಲ್ಲ. ಯಾಕಪ್ಪ ಅಂದ್ರೆ ನನಗೇನು ಅನಿಸ್ತದೆ, ನಾ ಸುಮ್ಮನೆ ಯಾಕಾರ ರಾಜಕಾರಣದಲ್ಲಿ ಬಂದೆಪ್ಪ ಅಂತ ಇಲ್ಲ, ನಾವು ಒಬ್ಬರು ವಿಚಾರ ಮಾಡ್ತೀವಿ. ಯಾಕಂದ್ರೆ ನಾನು ಒಬ್ಬನೇ ಯಾವುದೂ ರಾಜಕಾರಣದಲ್ಲಿ ಇಲ್ಲದೆ ಇದ್ದಪ್ಪ ಅಂತಂದ್ರೆ ನಾನು ಇವತ್ತು ತಾಲೂಕಿನಲ್ಲಿ ಫುಲ್ ಹೋರಾಟ ಮಾಡ್ತಿದ್ದೆ. ನಾನು ಪ್ರತಿಯೊಂದು ವಿಷಯದ ಎತ್ತಿ ಹೋರಾಟ ಮಾಡ್ತಿದ್ದೆ. ಅದು ಎಷ್ಟು ಮಟ್ಟಿಗೆ ನಿಂತರೆ ಅವ್ರದ್ದು ಗೊತ್ತಿಲ್ಲ, ಆದ್ರೆ ಸಮಾಜವನ್ನ ಜಾಗೃತಗೊಳಿಸುವ ಕೆಲಸವನ್ನು ನಾನು ಮಾಡ್ತಿದ್ದೆ. ಅದು ನನ್ನ ಹೆಮ್ಮೆ ಇರ್ತದೆ. ಇವತ್ತು ಏನಾಗ್ಬಿಟ್ಟಿದೆಪ್ಪ ಅಂದ್ರೆ ನಮ್ಗೆ ಎರಡು ಕೈ ತೊಟ್ಟು ಕಟ್ಕೊಂಡ್ಬಿಟ್ಟಿದೀವಿ ನಾವು, ನಾವೇನು ಮಾಡೋಕ್ಕಾಗಲ್ಲ. ಈ ಪರಿಸ್ಥಿತಿ ಇವತ್ತು ನಮ್ಗೆ ಹಂಗಾಗಿ ಹೋಗ್ಬಿಟ್ಟಿದೆ. ಅದಕ್ಕೆ ಇವತ್ತು ನೀವು ಇರ್ರಿ, ನಿಮ್ಮ ಜೊತೆ ನಾನು ಇರ್ತೇನೆ. ಇಷ್ಟೆಲ್ಲ ನಾನು ಬಂದಿದ್ದೀನಿ. ಅದಕ್ಕೆ ನಾನೇನು ಮಾತು ಕೊಟ್ಟಿದ್ದೀನಿ.
ಪುರಸಭೆ ಸದಸ್ಯ ಶಿವು ಶಿವಪುರ್, ರಾಚಯ್ಯ ಹಿರೇಮಠ್, ವಾಲ್ಮೀಕಿ ಸಮಾಜದ ಅಧ್ಯಕ್ಷ ಹುಲಗಪ್ಪ ನಾಯಕ್ ಮಕ್ಕಳ್, ಯಲ್ಲಪ್ಪ ಮ್ಯಾಗೇರಿ, ಗ್ರಾಮ ಪಂಚಾಯಿತಿ ಸದಸ್ಯ ಮಂಜು ಪೂಜಾರಿ ಸೇರಿದಂತೆ ತಾಲೂಕಿನ ವಿವಿಧ ಹಳ್ಳಿಗಳಿಂದ ಆಗಮಿಸಿದ್ದ ಶಾಂತಗೌಡ ಪಾಟೀಲ್ ನಡಹಳ್ಳಿಯವರ ಅಭಿಮಾನಿಗಳು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.